ನಮಸ್ಕಾರ ವೀಕ್ಷಕರೇ, welcome back to your my channel. ಸ್ನೇಹಿತರೆ, ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ನಿಮ್ಮ ಮುಖದ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳ ಸಮಸ್ಯೆ, ಹಾಗೆ ಏಜ್ ಆದಮೇಲೆ ಅಮ್ಮಂದಿರ ಮುಖ ಕೂಡ ತುಂಬಾ ಈ ಥರ ಆಗಿಬಿಡುತ್ತೆ. ಹಾಗಾದರೆ ಅವರು ಕೂಡ ಸುಂದರವಾಗಿ ಕಾಣಿಸ್ಕೊಳ್ಳುವಂಥ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಸ್ನೇಹಿತರೆ, ಯಾವುದೇ ಪಾರ್ಲರ್ಗೂ ಕೂಡ ಹೋಗುವಂಥದ್ದು ಅವಶ್ಯಕತೆ ಬೀಳಲ್ಲ. ಇದನ್ನು ನೀವು ಟ್ರೈ ಮಾಡಿಬಿಟ್ರೆ ಸಾಕು, ಅಮ್ಮಂದಿರ ಮುಖ ಕೂಡ ತುಂಬಾ ಗ್ಲೋ ಮಾಡ್ಕೋಬೋದು ಸ್ನೇಹಿತರೆ. ಎಷ್ಟೇ ಏಜ್ ಆದವರು ಕೂಡ ಇದ್ದರೂ ಅವರು ಸುಂದರವಾಗಿ ಕಾಣಿಸ್ಬೋದು. ಹಾಗಿದ್ರೆ ಸ್ನೇಹಿತರೆ, ಬನ್ನಿ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಏನಪ್ಪ ಅಂತ ತೋರಿಸ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ಇವನ್ನು ನಿಮ್ಮ ಮನೇಲಿದ್ದರೆ ಸಾಕು, ಎರಡೇ ಎರಡು. ಇದರಿಂದ ನಮ್ಮ ಸ್ಕಿನ್ನನ್ನು ಎಷ್ಟು ಚೆನ್ನಾಗಿ ಗ್ಲೋ ಮಾಡ್ಕೋಬೋದಂತ ನೋಡಿದ್ರೆ ನೀವು ಕೂಡ ಆಶ್ಚರ್ಯಪಟ್ಬಿಡ್ತೀರ. ಹಾಗಾದರೆ ಸ್ನೇಹಿತರೆ, ನಮ್ಮ ವಿಡಿಯೋ ನಿಮ್ಮ ಹತ್ರ ಬಂದರೆ ನಿಮಗೂ ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ನೋಡಿಬಿಡಿ ಸ್ನೇಹಿತರೆ. ಹಾಗಾದರೆ ನೋಡಿ, ನಾನು ಇವೆರಡು ಏನಪ್ಪ ತೊಗೊಂಡಿದ್ದೀನಂತ ಹೇಳ್ಕೊಡ್ತೀನಿ. ಹಾಗೆ ವಿಡಿಯೋ ಕೂಡ ಪೂರ್ತಿಯಾಗಿ ನೋಡಿಕೊಂಡು ಹೋಗಿ. ಫಸ್ಟಿಗೆ ತೊಗೊಂಡಿರುವಂಥದ್ದು ಸ್ನೇಹಿತರೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಚೆನ್ನಾಗಿ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಸ್ನೇಹಿತರೆ, ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ನಮ್ಮ ಮುಖ ತುಂಬಾ ಇಳಿ ಬಿದ್ದಿರುವಂಥ ಮುಖ ಕೂಡ ಚೆನ್ನಾಗಿ ಟೈಟ್ ಮಾಡುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಫಸ್ಟಿಗೆ ಏನು ಮಾಡಬೇಕಂದ್ರೆ, ಸಣ್ಣದಾಗಿರುವಂಥದ್ದು ಒಂದು ಬೌಲು ಇಟ್ಕೊಂಡಿದ್ದೀನಿ, ನೀರು ಕುದಿಯೋಕೆ ಇಟ್ಕೋಬೇಕಾಗುತ್ತೆ ಫಸ್ಟಿಗೆ. ಇವಾಗ ಸ್ಟೋವ್ ಹಚ್ಕೊಂಡು ಅದರಲ್ಲಿ ಎರಡು ಲೋಟದಷ್ಟು ನೀರು ಹಾಕ್ಕೊಂಡ್ಬಿಡಿ. ಇವಾಗ ಎರಡು ಲೋಟದಷ್ಟು ಇಲ್ಲಾಂದರೆ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ನೋಡಬೇಕು, ನಿಮ್ಮ ಸ್ಕಿನ್ ಒಬ್ರಿಗ ಇಬ್ಬರಿಗೆ ಮಾಡ್ಕೊಂಡ್ರಿದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ನಾನಿವಾಗ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಒಂದೂವರೆ ಸ್ಪೂನಷ್ಟು ನಾವು ಇದಕ್ಕೆ ಅಕ್ಕಿ ಹಿಟ್ಟು ಹಾಕಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಅಕ್ಕಿ ಹಿಟ್ಟು ಇಲ್ಲ ಅಂದರೆ ನೀವು ಕೂಡ ಯೋಚನೆ ಮಾಡಬೇಡಿ ಸ್ನೇಹಿತರೆ. ಅಕ್ಕಿ ಹಿಟ್ಟಿಲ್ದವರು ನೀವು ಅಕ್ಕಿ ಕೂಡ ಹಾಕಿ ಮಾಡ್ಕೋಬೋದು. ಅಕ್ಕಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಸೇಮ್ ಅನ್ನ ಯಾವ ರೀತಿ ಕುದಿಸ್ತೀವಿ ಅದೇ ಥರವಾಗಿ ಕುದಿಸ್ಕೊಂಡು ಪೂರ್ತಿಯಾಗಿ ಗಂಜಿ ಬಿಡಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕಾಗತ್ತೆ. ಆ ಥರ ಕೂಡ ರೆಡಿ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು. ಈ ಥರ ಮಾಡಿಕೊಂಡ್ರೆ ತುಂಬಾ ಬೆಸ್ಟ್, ಯಾಕಂದರೆ ಇದರಿಂದ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಈ ಥರ ರೆಡಿ ಮಾಡ್ಕೊಂಡ್ಬಿಡಿ ಇದ್ದರೆ ಖಂಡಿತವಾಗಿ, ಇಲ್ಲಾಂದರೆ ಮಿಕ್ಸಿಯಲ್ಲಿ ಅಕ್ಕಿ ಪೌಡ್ರ್ ಮಾಡಿ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ಬ್ರೈಟ್ ಆಗುವಂಥದ್ದು ಅಂದರೆ ನಮ್ಮ ಸ್ಕಿನ್ನು ಯಾವ ರೀತಿ ಅಕ್ಕಿ ಹಿಟ್ಟು ಕಾಣಿಸುತ್ತೆ ಅಷ್ಟೇ ಚೆನ್ನಾಗಿ ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ನೀವು ಖಂಡಿತವಾಗಿ ಒಂದು ಸರ್ತಿ ಇದನ್ನು ಟ್ರೈ ಮಾಡ್ಬೋದು. ಇವಾಗ ಒಂದು ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹೊತ್ತು ಕೂಡ ಇನ್ನು ಕುದಿಸ್ಕೊಳ್ಳೋಂಥದ್ದು ಅವಶ್ಯಕತೆ ಬೀಳಲ್ಲ. ಇವಾಗ ಇದು ಕುದಿಸ್ಕೊಂಡು ರೆಡಿ ಆಯಿತು. ಆಮೇಲೆ ನಾನೊಂದು ಬೌಲ್ ತೊಗೊಂಡಿದ್ದೀನಿ, ಸೋದಿಸೋದು ತೊಗೊಂಡು ಇದನ್ನು ಸೋದಿಸ್ಕೊಂಡು ತೊಗೋಬೇಕು. ಇನ್ನು ಸ್ವಲ್ಪ ಕೂಡ ಗಂಟು ಗಂಟು ಥರ ಇರಬಾರ್ದು, ಹಾಗಾಗಿ ಸೋದಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಸೋದಿಸ್ಕೊಂಡು ತೊಗೊಂಡಾಯಿತು.
ಇವಾಗ ಇದನ್ನು ನಾವು ಯಾವ ರೀತಿಯಾಗಿ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೋಬೇಕಂದ್ರೆ ಸ್ನೇಹಿತರೆ, ನಮ್ಮ ಸ್ಕಿನ್ನು ಚೆನ್ನಾಗಿ ಗ್ಲೋ ಆಗಬೇಕು, ನಮ್ಮ ಸ್ಕಿನ್ ಡೈಮಂಡ್ ರೀತಿ ಹೊಳಿತಾ ಇರಬೇಕಂದ್ರೆ ಖಂಡಿತವಾಗಿ ಅದರಲ್ಲಿ ನೀವು ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಲೇಬೇಕು ಸ್ನೇಹಿತರೆ. ನೀವು ನಿಮ್ಮ ಸ್ಕಿನ್ನಿಗೆ ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಕೂಡ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ನಿಮ್ಮ ಸ್ಕಿನ್ ಕೂಡ ಟೈಟ್ ಆಗುತ್ತೆ, ನಿಮ್ಮ ಸ್ಕಿನ್ ಕೂಡ ಎಳಿ ಬೀಳಲ್ಲ ಸ್ನೇಹಿತರೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಬಳಸ್ತಾ ಬನ್ನಿ, ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗಲಿ ಗುಳ್ಳೆಗಳಾಗಲಿ ಎಲ್ಲನೂ ಕೂಡ ಸಮಸ್ಯೆ ಬರೋಲ್ಲ ಸ್ನೇಹಿತರೆ. ಹಾಗಾಗಿ ನಾನಿವಾಗ ಪ್ಯೂರ್ ಕೊಬ್ಬರಿ ಎಣ್ಣೆ ಇದರಲ್ಲಿ ಹಾಕ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ನಮಗೆ ಏನು ಹಾಕಬೇಕಂದ್ರೆ ಸ್ನೇಹಿತರೆ, ನಮ್ಮ ಮುಖದ ಮೇಲೆ ಎಲ್ಲನೂ ಕೂಡ ಸಮಸ್ಯೆ ರಿಮೂವ್ ಮಾಡುವಂಥದ್ದು ಏನಪ್ಪ ಅಂದರೆ ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುವಂಥದ್ದು ಹಸಿ ಹಾಲು. ಹಸಿ ಹಾಲು ತುಂಬಾ ಒಳ್ಳೆಯದು ಸ್ನೇಹಿತರೆ, ನಮ್ಮ ಸ್ಕಿನ್ ಬ್ರೈಟ್ ಮಾಡುತ್ತೆ. ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಕೊಳೆ ಕೂತ್ಕೊಂಡ್ರೂ ಕೂಡ ಅದೆಲ್ಲನೂ ಕೂಡ ಇದನ್ನು ರಿಮೂವ್ ಮಾಡುತ್ತೆ. ಹಾಗಾಗಿ ಹಸಿ ಹಾಲು ಇದರಲ್ಲಿ ಖಂಡಿತವಾಗಿ ಬೆರೆಸ್ಕೊಂಡು ತಗೊಳ್ಳಿ. ಹಸಿ ಹಾಲು ದಿನಾಲೂ ಒಂದು ಸರ್ತಿ ನಿಮ್ಮ ಸ್ಕಿನ್ನಿಗೆ ಕೂಡ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಮುಖ ಚೆನ್ನಾಗಿ ಗ್ಲೋ ಆಗುತ್ತೆ. ಇವಾಗ ಬನ್ನಿ ನನ್ನ ಸ್ಕಿನ್ ನೋಡಿ ಯಾವ ರೀತಿಯಾಗಿ ಕಪ್ಪು ಕಪ್ಪಾಗಿರುವಂಥದ್ದು ನೋಡಿ. ಇವಾಗ ಬಿಸಿಲು ಸಮಯ ಸ್ನೇಹಿತರೆ, ಬಿಸಿಲು ನಾವು ಹೊರಗಡೆ ಹೋಗಿ ಬಂದಮೇಲೆ ನಮ್ಮ ಸ್ಕಿನ್ ತುಂಬಾ ಕಪ್ಪಗಾಗುತ್ತೆ. ಹಾಗಾದಾಗ ನಾವು ಏನು ಮಾಡ್ತೀವಿ, ಸ್ವಲ್ಪ ಮುಖ ವಾಶ್ ಮಾಡ್ಕೊಂಡು ಬಿಡ್ತೀವಿ, ಹಾಗೆ ಬಿಟ್ಬಿಡ್ತೀವಿ. ಅದರಿಂದ ನಮ್ಮ ಮುಖ ದಿನದಿಂದ ದಿನಕ್ಕೆ ತುಂಬಾ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ನೀವು ಒಂದು ಸರ್ತಿ ನಿಮ್ಮ ಸ್ಕಿನ್ ಮೇಲೆ ಯೂಸ್ ಮಾಡಿ ಆಮೇಲೆ ರಿಸಲ್ಟ್ ನೋಡಿಬಿಡಿ. ಇವಾಗ ನೋಡಿ, ನನ್ನ ಕೈಯಿಂದ ಚೆನ್ನಾಗಿ ಇದೆರಡೂ ಕೂಡ ಮಸಾಜ್ ಮಾಡ್ಕೋಬೇಕಾಗತ್ತೆ ನೋಡಿ. ನಿಮ್ಮ ಹತ್ರ ಟೈಮ್ ಇದ್ದಾಗ ಖಂಡಿತವಾಗಿ ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡ್ಬೋದು. ಇವಾಗ ಇದನ್ನು ನಾನು ಕೈಯಿಂದ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಪಾರ್ಲರ್ನಲ್ಲಿ ಯಾವ ರೀತಿ ಮಸಾಜ್ಗಳು ಮಾಡ್ತಾರೆ ಅದೇ ರೀತಿಯಾಗಿ ಮಾಡ್ಕೋಬೇಕು. ಯಾವುದೇ ಪಾರ್ಟಿ ಫಂಕ್ಷನ್ಗೆ ಹೋಗ್ಬೇಕಂದ್ರೂ ಕೂಡ ನೀವು ಫೇಶಿಯಲ್ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಇದನ್ನು ಒಂದು ಸರ್ತಿ ನಿಮ್ಮ ಸ್ಕಿನ್ ಮೇಲೆ ಹಚ್ಕೊಂಡ್ಬಿಡಿ, ನಿಮ್ಮ ಸ್ಕಿನ್ ಬ್ರೈಟ್ ನೋಡಿಬಿಡಿ. ಇವಾಗ ನೋಡಿ, ಕೊರಿಯನ್ದವರು ಕೂಡ ನಮ್ಮ ಸ್ಕಿನ್ ಅವ್ರ ಅವ್ರ ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಾ ಇರುತ್ತಲ್ವ ಸ್ನೇಹಿತರೆ. ಅವರು ಯಾವಾಗಲೂ ಕೂಡ ಅಕ್ಕಿ ಹಿಟ್ಟನ್ನು ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಕೊರಿಯನ್ ಸ್ಕಿನ್ ತುಂಬಾ ವೈಟ್ ಬ್ರೈಟ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅವರ ಥರ ಕೂಡ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡ್ಕೊಳ್ಳೋದಕ್ಕೆ ಈ ಥರ ಇರುವಂಥದ್ದು ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಬೇಡಿ, ನೀವು ಕೂಡ ರಿಸಲ್ಟ್ ನೋಡಬೇಡಿ. ಇವಾಗ ನೋಡಿ, ಎಲ್ಲರೂ ಕೂಡ ವೈಟ್ ಇರಲ್ಲ ಸ್ನೇಹಿತರೆ. ಯಾರ್ಯಾರ ಸ್ಕಿನ್ ಯಾವ ರೀತಿ ಇರುತ್ತೆ ಅವ್ರವ್ರ ಸ್ಕಿನ್ ಥರ ನಾವನ್ನು ಅದಕ್ಕೆ ಮೇಂಟೈನ್ ಮಾಡ್ತಾ ಹೋಗಬೇಕು. ಹಾಗಾಗಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ನಾನು ಇವಾಗ ಕೈಯಿಂದ ಎರಡು ಕೈಯಿಂದ ಚೆನ್ನಾಗಿ ಮಸಾಜ್ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಐದು ನಿಮಿಷದವರೆಗೂ ಕೂಡ ಮಸಾಜ್ ಕೊಟ್ಟರೆ ಸಾಕು. ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಏನೆಲ್ಲ ಇರುವಂಥದ್ದೆಲ್ಲ ಡಸ್ಟ್, ನಮ್ಮ ಡಸ್ಟೆಲ್ಲ ನಮ್ಮ ಸ್ಕಿನ್ ಮೇಲೆ ಕೂತ್ಕೊಂಡಿರೋಂಥದ್ದೆಲ್ಲ ಕೂಡ ರಿಮೂವ್ ಆಗುತ್ತೆ. ಆಮೇಲೆ ನಮ್ಮ ಮುಖ ಕೂಡ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನಮ್ಮ ಮುಖದ ಮೇಲೆ ಯಾವುದೇ ಸಮಸ್ಯೆ ಬರಲ್ಲ. ಹಾಗಾಗಿ ವೀಕ್ಷಕರೇ, ಇದನ್ನು ನೀವು ಒಂದು ಸರ್ತಿ ಬಳಸಿ ನೋಡಿ. ಇವಾಗ ನೋಡಿ, ಕೈಯಿಂದ ಚೆನ್ನಾಗಿ ಎಲ್ಲ ಆ ಕಡೆ ಮಸಾಜ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಒಂದು ಕಾಟನ್ ತಗೊಂಡು ಇದನ್ನು ನಾವು ಇದು ಪೂರ್ತಿಯಾಗಿ ರಿಮೂವ್ ಮಾಡ್ಕೋಬೇಕಾಗತ್ತೆ. ತೋರಿಸ್ತೀನಿ ನಿಮಗೆ ರಿಮೂವ್ ಮಾಡುವಾಗ ಇದನ್ನು ರಿಸಲ್ಟ್ ನೋಡಿಬಿಡಿ, ರಿಮೂವ್ ಮಾಡುವಾಗ ಯಾವ ರೀತಿಯಾಗಿ ಸಿಗುತ್ತೆ ಅಂತ.
ಇವಾಗ ಒಂದು ಕಾಟನ್ ತೊಗೊಂಡಿದ್ದೀನಿ. ಕಾಟನ್ನಿಂದ ಎಲ್ಲನೂ ಕೂಡ ರಿಮೂವ್ ಮಾಡ್ತಾ ಇದ್ದೀನಿ ನೋಡಿ. ನಿಮಗೂ ಕೂಡ ತೋರಿಸ್ತೀನಿ ಲೈವ್ ರಿಸಲ್ಟ್ ನೋಡಿ. ಯಾವ ರೀತಿಯಾಗಿ ರಿಮೂವ್ ಮಾಡ್ತಾ ಇರುವಾಗ ನಮ್ಮ ಮುಖದ ಮೇಲೆ ಇರುವಂಥದ್ದೆಲ್ಲ ಕೂಡ ಎಷ್ಟು ಚೆನ್ನಾಗಿ ರಿಮೂವ್ ಆಗ್ತಾ ಇರುವಂಥದ್ದು ನೋಡಿ. ಕಾಟನ್ ಕೂಡ ಎಷ್ಟು ಕಪ್ಪಗಾಗ್ತಾ ಇರುವಂಥದ್ದು ನೋಡಿ. ಇದೇ ಸ್ನೇಹಿತರೆ, ನಾವು ಕೂಡ ಮನೆಯಲ್ಲಿ ಸಾಮಗ್ರಿಗಳು ಎಲ್ಲನೂ ಕೂಡ ಇದ್ದರೆ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಯೂಸ್ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ಅದರ ಜೊತೆಗೆ ಸ್ನೇಹಿತರೆ, ನ್ಯಾಚುರಲ್ ಆಗಿರುವಂಥದ್ದಲ್ವ, ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಇಲ್ಲದೇ ನಮ್ಮ ಸ್ಕಿನ್ ಬ್ರೈಟ್ ಮಾಡ್ಕೋಬೋದು. ಕೊರಿಯನ್ದವರು ಕೂಡ ಅವರ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ನಾವು ಜಾಸ್ತಿನೇ ಅವರು ಅಕ್ಕಿ ಹಿಟ್ಟನ್ನು ಬಳಸ್ತಾ ಇರ್ತಾರೆ. ಅದಕ್ಕೋಸ್ಕರ ಅವರ ಸ್ಕಿನ್ನು ಡೈಮಂಡ್ ರೀತಿ ಹೊಳಿತಾ ಇರುತ್ತೆ ಸ್ನೇಹಿತರೆ. ಅವರ ರೀತಿಯಾಗಿ ಕೂಡ ನಮ್ಮ ಸ್ಕಿನ್ನನ್ನು ನಾವು ಕೂಡ ಸ್ವಲ್ಪ ಸ್ವಲ್ಪ ಗ್ಲೋ ಮಾಡ್ತಾ ಹೋಗ್ಬೋದು. ಅದಕ್ಕೋಸ್ಕರ ನಾನು ಇವತ್ತಿನ ತೋರಿಸಿರೋಂಥ ಬ್ಯೂಟಿಫುಲ್ ಟಿಪ್ಸ್ ಒಂದು ಸರ್ತಿ ಟ್ರೈ ಮಾಡಿ. ಇವಾಗ ನೋಡಿ, ಎಲ್ಲನೂ ಕೂಡ ಕಾಟನ್ನಿಂದ ರಿಮೂವ್ ಮಾಡಿಕೊಂಡು ನೀವು ತಣ್ಣೀರಿಂದ ವಾಶ್ ಮಾಡಿಕೊಂಡ್ರೆ ಸಾಕು. ಈ ಥರ ರೆಡಿ ಮಾಡಿ ಮನೆಯಲ್ಲೇ ಹಚ್ಕೊಂಡು ನೀವು ಕೂಡ ಪಾರ್ಲರ್ಗೆ ಹೋಗುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ.
ಇವಾಗ ನೋಡಿ, ಪೂರ್ತಿಯಾಗಿ ನಾನೆಲ್ಲನೂ ಕೂಡ ರಿಮೂವ್ ಮಾಡ್ಕೊಂಡಿದ್ದೀನಿ. ಇವಾಗ ನೀವು ಸ್ಕಿನ್ ಕೂಡ ಬ್ರೈಟ್ ಮಾಡ್ಕೊಳ್ಳಿ ಅಂದರೆ ಸಾಕು.
ಹಾಗಾದರೆ ನಿಮ್ಮ ತಣ್ಣೀರಿಂದ ಮುಖ ವಾಶ್ ಮಾಡ್ಕೊಂಡು ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಅನ್ಸಿದ್ರೆ ನಿಮಗೂ ಕೂಡ ವಿಡಿಯೋ ಇಷ್ಟ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಇದನ್ನು ನೀವು ವಾಶ್ ಮಾಡ್ಕೊಳ್ಳುವಾಗ ಸಾಬೂನು ಕೂಡ ಯೂಸ್ ಮಾಡಿದ್ರು ಕೂಡ ನಡೆಯುತ್ತೆ.
ಇವಾಗ ಮುಖ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ಸ್ಕಿನ್ ನೋಡ್ಬೋದು.
ಪಾರ್ಲರ್ನಲ್ಲಿ ಏನಂತಾರೆ, ಯಾವುದೂ ಕೂಡ ಸಾಬೂನು ಯೂಸ್ ಮಾಡಬೇಡ, ಅವರೆಲ್ಲ ಕೂಡ ಎಷ್ಟೆಲ್ಲ ಪ್ರೊಸೆಸಿಂಗ್ ಹೇಳ್ಬಿಡ್ತಾರೆ.
ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.
ಅದಕ್ಕೋಸ್ಕರ ನಾವು ಮನೇಲಿ ಈ ಥರ ರೆಡಿ ಮಾಡಿಕೊಂಡು ನೋಡಿ.
ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಧನ್ಯವಾದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.